My dear friends, my dear gods and my dear masters, ಪ್ರತಿ ದಿವಸ ನಮ್ಮ ಆತ್ಮಕ್ಕೆ ಅನುಭವಗಳು ತಗೊಳ್ಳೋಕೆ, ಪಾಠಗಳು ಕಲಿಯೋಕೆ ಒಂದು ದೊಡ್ಡ ಅವಕಾಶ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದೇ ಜ್ಞಾನಕ್ಕೆ ಇರಬೇಕು, ನಾನು ಒಬ್ಬ ಆತ್ಮ, ಈ ಭೂಮಿಗೆ ಪಾಠ ಕಲಿಯೋಕೆ, ಕರ್ಮ ಕಲಿಯೋಕೆ, ಅನುಭವಗಳು ಜಾಸ್ತಿ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಕರ್ಮ ಇದೆ, ಧರ್ಮ ಇದೆ. ಒಂದೇ ಒಂದು ಕ್ಷಣ ಈ ಒಂದು ಅಂಡರ್ಸ್ಟ್ಯಾಂಡಿಂಗಿಂದ ನೀವು ಒಬ್ಬ ದಿವಸವನ್ನು ಶುರು ಮಾಡಿದರೆ ಆತ್ಮದೃಷ್ಟಿಯಿಂದ ಇಡೀ ದಿವಸ ನಾವು ನೋಡಬಹುದು ಪ್ರತಿಯೊಂದು ವಿಷಯನ. ಅವಾಗ ದುಃಖ ಬರಲ್ಲ, ಅವಾಗ ಕೋಪ ಬರಲ್ಲ, ಅವಾಗ ಯಾವುದೇ ವಿಷಯಕ್ಕೂ ಬೇಜಾರಾಗಲ್ಲ. ಯಾಕೆಂದರೆ ಆತ್ಮದೃಷ್ಟಿಯಿಂದ ನೋಡೋದು ನಾವು ಶುರು ಮಾಡಿಬಿಡ್ತೀವಿ. ಇಲ್ಲ ಅಂದರೆ ಭಾವನೆಯಿಂದ, ಮನಸ್ಸಿಂದ ನಾವು ನೋಡಿದ್ರೆ ಪ್ರತಿಯೊಂದೂ ಕನ್ಫ್ಯೂಷನ್. ದ್ರೌಪದಿ ಒಂದು ಪ್ರಶ್ನೆ ಕೇಳ್ತಾರೋ ಕೃಷ್ಣಣ್ಣ, ನಾನು ಯಾಕೆ ಹುಟ್ಟಿದ್ದೀನಿ, ನನ್ನ ಜೀವನ ಪರ್ಪಸ್ ಏನು, ನಾನು ಏನು ಮಾಡಬೇಕು ಹೇಳಿ ಕೃಷ್ಣ ಅಂತ. ಅವಾಗ ಕೃಷ್ಣ ನಗ್ತಾ ಒಂದು ಹೇಳಿದಾನು, ಈ ಪ್ರಶ್ನೆಗಳು ನೀವು ನನ್ನನ್ನು ಕೇಳ್ತಾ ಇದೀಯಾ, ನಾನು ಯಾರು, ನಾನು ಯಾಕೆ ಹುಟ್ಟಿದ್ದೀನಿ, ನನ್ನ ಜೀವನ ಪರ್ಪಸ್ ಏನು ಅಂತ ನೀವು ನನ್ನನ್ನು ಕೇಳ್ತಾ ಇದೀಯಾ ಸ್ನೇಹಿತ ದ್ರೌಪದಿ. ಈ ಕ್ವೆಶನ್ಸ್ಗೆ ಆನ್ಸರ್ಸು ನಿನ್ನೊಳಗೆ ಇದೆ. ನಾನು ಯಾರು ಅಂತ ನೀವು ಫಸ್ಟ್ ಫೈಂಡ್ ಔಟ್ ಮಾಡಿದ್ರೆ ಈ ಪ್ರತಿಯೊಂದು ಪ್ರಶ್ನೆಗೂ ನಿಮಗೆ ಆಟೋಮೆಟಿಕ್ ಆಗಿ ಸಮಾಧಾನಗಳು, ಆನ್ಸರ್ಸ್ ಸಿಗುತ್ತೆ ಅಂತ ಹೇಳಿ. ಯಾವ ವಿಷಯದಲ್ಲಿ ನಾವು ದೃಷ್ಟಿ ಇಡಬೇಕು ಅಂದ್ರೆ ನಾನು ಯಾರು ಅಂತ ನಾವು ತಿಳ್ಸ್ಕೋಬೇಕು ಅಷ್ಟೇ. ಹೊರಗೆ ನಾವು ಹೋಗಿ ಎಲ್ಲರ ಹತ್ರ ಕೇಳ್ತಾ ಇದೀವಿ, ಸರ್ ನಾನು ಯಾರು, ನನ್ನ ಲೈಫ್ ಆಫ್ ಪರ್ಪಸ್ ಏನು ಅಂತ ನೀವು ಕೇಳ್ತಾ ಇದ್ರಿ. ಬಟ್ ಅವ್ರಿಗೆ ಗೊತ್ತಿಲ್ಲ ಅವ್ರ ಲೈಫ್ ಆಫ್ ಪರ್ಪಸ್ ಏನು, ಅವ್ರು ನಿಮಗೆ ಏನು ಸಮಾಧಾನ ಕೊಡ್ತಾರೆ, ಅವ್ರು ನಿಮಗೆ ಏನು ಆನ್ಸರ್ಸ್ ಕೊಡ್ತಾರೆ. ಯಾರ ಹತ್ರನೂ ಹೋಗಿ ನಿಮ್ಮ ಲೈಫ್ ಆಫ್ ಪರ್ಪಸ್ ಕೇಳಬೇಡಿ. ಅಕಸ್ಮಾತ್ ಆನ್ಸರ್ಸ್ ಮಾಸ್ಟರ್ಸ್ಗೆ ಏನಾದ್ರು ಬಂದ್ರೆ ಅವರೇ ನಿಮ್ಗೆ ಹೇಳ್ತಾರೆ, ನೀವು ಕೇಳೋ ಅವಶ್ಯಕತೆನೇ ಇಲ್ಲ. 20 ವರ್ಷ ಸಮಯದಲ್ಲಿ ನಾನು ನನ್ನ ಗುರುಗಳ ಪತ್ರೀಜಿ ಅವ್ರ ಹತ್ರ 2 ಇಲ್ಲಾಂದ್ರೆ ಮೂರೇ ಮೂರು ಕ್ವಶನ್ಸ್ ಕೇಳಿದ್ದೀನಿ. 20 ವರ್ಷ ಅಷ್ಟೇ. ಅಲ್ಲಿ ಕ್ವಶನ್ಸೇ ಇರಲ್ಲ, ಬರೀ ಅಲ್ಲಿ ಹೋಗ್ತೀವಿ, ನಿಲ್ತ್ಕೊಂತೀವಿ, ಏನು ಮಾಡ್ತಾ ಇದೀವೋ ಹೇಳ್ತೀವಿ ಅಷ್ಟೇ. ಏನು ಬರಬೇಕೋ ಆಟೋಮೆಟಿಕ್ ಆಗಿ ಬರುತ್ತೆ. ಎಷ್ಟೋ ಸತಿ ನಮಗೆ ಏನು ಆನ್ಸರ್ಸ್ ಬೇಕೋ ನಾವು ಮೌನವಾಗಿದ್ರೆ ಬರುತ್ತೆ, ನಾವು ಏನು ಮಾತಾಡಿಲ್ಲ ಅಂದ್ರೆ ಬರುತ್ತೆ. ಮನಸ್ಸು ಫುಲ್ಲಾಗಿ ಕ್ವಶನ್ಸ್ ಇಟ್ಕೊಂಡು, ಮನಸ್ಸು ಫುಲ್ಲಾಗಿ ಡೌಟ್ಸ್ ಇಟ್ಕೊಂಡು ನಾವು ಹೋಗಿದ್ರೆ ಏನೂ ಬರಲ್ಲ. ಇದು ಅನುಭವದಿಂದ ಹೇಳ್ತಾ ಇದ್ದೀನಿ ನಾನು. ನಮಗೆ ಯಾವಾಗ್ಲೂ ನಮ್ಮ ಶರೀರ ಆಗಲಿ, ಮನಸ್ಸು ಆಗಲಿ, ನಮ್ಮ ಸುತ್ತಮುತ್ತ ಆಗಲಿ ಹೈಯರ್ ಎನರ್ಜಿಯಿಂದ ಇರಬೇಕು. ಎನರ್ಜಿಯನ್ನು ಮೇಂಟೈನ್ ಮಾಡಿ ಸಾಕು. ಆವಾಗ ಕಮ್ಯುನಿಕೇಶನ್ ಇರುತ್ತೆ. ಯಾವ ಟೈಮಲ್ಲಿ ಯಾವ್ದು ಬರುತ್ತೋ ನಮ್ಗೆ ಗೊತ್ತಿಲ್ಲ. ಒಂದು ಹೈ ಎನರ್ಜಿ ಸ್ಪಾಟ್ಸಲ್ಲಿ ನಾವು ಇರಬೇಕು. ನಾವಿರೋ ಜಾಗದಲ್ಲಿ ಒಂದು ಹೈ ಎನರ್ಜಿಯನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಒಬ್ಬ ಕುಟುಂಬದಲ್ಲಿ ಎಲ್ಲರೂ ಧ್ಯಾನ ಮಾಡಲ್ಲ. ಎಲ್ಲರೂ ಧ್ಯಾನ ಮಾಡ್ತಾ ಇದ್ದಾರೆ ಅಂದ್ರೆ ವಾವ್, ಧ್ಯಾನ ಕುಟುಂಬ ಅಂದ್ರೆ ವಾರೇವಾ. ಬಟ್ 1 ಲಕ್ಷ ಧ್ಯಾನಿಗಳು ಮನೆಯಲ್ಲಿ ನೋಡಿದ್ರೆ ಫಿಂಗರ್ಸ್ ಅಲ್ಲಿ ಕೌಂಟ್ ಮಾಡ್ಬೋದು, ಅಷ್ಟೇ ಇರ್ತಾರೋ ಇಡೀ ಕುಟುಂಬ ಧ್ಯಾನದಲ್ಲಿ ಬರು. ನಾನು ಹುಟ್ಟಿರೋ ಮನೆಯಲ್ಲಿ ಇವತ್ತೂ ಯಾರು ಧ್ಯಾನ ಮಾಡಲ್ಲ, ಎಲ್ಲರಿಗೂ ಗೊತ್ತು. 20 ವರ್ಷ ನೋಡ್ತಾ ಇದ್ರು ನನ್ನನ್ನು, ಇವತ್ತು ನೋಡ್ತಾ ಇದ್ರು, ನನ್ನ ಫೋಟೋಸ್ ನೋಡ್ತಾರೆ, ನಾನು ಏನ್ ಹೇಳ್ತಾ ಇದ್ದೀನೋ ಕೇಳ್ತಾರೆ, ಧ್ಯಾನ ಮಾಡಲ್ಲ. ನಾನು ವರ್ಷಕ್ಕೆ ಒಂದ್ಸತಿ ಎರಡು ಸತಿ ಅವ್ರನ್ನ ಮೀಟ್ ಮಾಡ್ತೀನಿ, ಯಾವಾಗ್ಲೂ ಕೇಳಲ್ಲ ನೀವು ಯಾಕೆ ಧ್ಯಾನ ಮಾಡ್ತಾ ಇಲ್ಲ ಅಂತ. ನಾನು ಕೇಳಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು. ಹಾಗಾಗಿ ನಾವು ಎಲ್ಲಿದ್ದೀವೋ ನಮ್ಮ ಸುತ್ತಮುತ್ತ ಆ ಎನರ್ಜೀಸ್ ಅನ್ನು ಚೆನ್ನಾಗಿ ಇಟ್ಕೋಬೇಕು. ಪ್ರತಿ ಒಬ್ಬರು ಮನೆ ಮೇಲೆ ಪಿರಮಿಡ್ ಕಟ್ಟಬೇಕು. ಸಂಕಲ್ಪ ಇದ್ರೆ ದಾರಿ ಸಿಗುತ್ತೆ. ಫಸ್ಟ್ ಕ್ವಶನ್ಸ್ ಬರಬಾರದು, ಆಗಲ್ಲ, ಇದು ಇಲ್ಲ, ಅದಲ್ಲ ಅಂತ ನೀವು ಬಂದ್ರೇನೆ ಆಗಲ್ಲ. ಪ್ರತಿಯೊಬ್ಬ ಮಾಸ್ಟರ್ನು ಸೃಷ್ಟಿಕರ್ತ. ಮ್ಯಾನಿಫೆಸ್ಟೇಷನ್ಸು, ಸಂಕಲ್ಪಗಳ ಬಗ್ಗೆ ಕೇಳ್ತೀವಿ, ಬಟ್ ನಾವೇ ಲಿಮಿಟೇಷನ್ ಅಲ್ಲಿ ಇದ್ರೆ ಯಾವುದೂ ಆಗಲ್ಲ. ಟ್ರೈ ಮಾಡೋದು ತಪ್ಪೇ ಇಲ್ಲ ಅಲ್ವಾ? ಫಸ್ಟ್ ಮೈಂಡ್ ಇಂದ ಡೌಟ್ಸೇ ಇರಬಾರದು. ಪ್ರತಿಯೊಬ್ಬರು ಮನೆ ಮೇಲೆ ಪಿರಮಿಡ್ ಕಟ್ಟಬೇಕು. ನಿಮ್ಮ ಮನೆ ಮೇಲೆ ಒಂದು ಪಿರಮಿಡ್ ಬರಬೇಕು ಅಷ್ಟೇ. ಬಳ್ಳಾರಿ ಒಂದೇ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟು ಪಿರಮಿಡ್ಸ್ ಇದೆಯೋ ಲೆಕ್ಕನೇ ಇಲ್ಲ. ನಾನು ಒಂದ್ಸತಿನೂ ಹೋಗಿಲ್ಲ, ಎಷ್ಟೋ ಜನ ಹೇಳಿತ್ತು ಎಂಟೈರ್ ಕರ್ನಾಟಕದಲ್ಲಿ ಮ್ಯಾಕ್ಸಿಮಮ್ ಪಿರಮಿಡ್ಸ್ ಇದೆ ಅಂದ್ರೆ ಅದು ಓನ್ಲಿ ಇನ್ ಬಳ್ಳಾರಿ. ಬಟ್ ಪ್ರತಿ ಡಿಸ್ಟ್ರಿಕ್ಟ್ ಅಲ್ಲಿ ಈ ತರ ಬರಬೇಕು, ಖರ್ಚಾಗುತ್ತದೆ. ರೆಂಟ್ ಮನೆಯಲ್ಲಿ ಇದ್ದೀನಿ, ದುಡ್ಡಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಟೆಂಪರರಿ ಫ್ರೇಮ್ ಪಿರಮಿಡ್ ಆದ್ ನೀವು ಹಾಕ್ಬೇಕು. ಅದಕ್ಕೆ ಏನ್ ಸಹಾಯ ಬೇಕೋ ಏನ್ ಮಾಡಬೇಕೋ ನಾನು ಗೈಡ್ ಮಾಡ್ತೀನಿ. ಪಿರಮಿಡ್ಸ್ ಪ್ರತಿ ಕಡೆ ಬಂದ್ರೆ ಇಡೀ ಕುಟುಂಬದಲ್ಲಿ ಹೈಯರ್ ಎನರ್ಜಿ ಇರುತ್ತದೆ, ಆ ಪ್ರದೇಶನೇ ಚೇಂಜ್ ಆಗುತ್ತದೆ. ಪಿರಮಿಡ್ ಪ್ರಪಂಚ ಆಗಬೇಕು. ಆಂಧ್ರ ಪ್ರದೇಶದಲ್ಲಿ ಲಕ್ಷಾಂತರ ಪಿರಮಿಡ್ಸ್ ಇದೆ, ಕರ್ನಾಟಕದಲ್ಲಿನೂ ಬರಲೇಬೇಕು. ನನಗೆ 1000 ಮಾಸ್ಟರ್ಸು ಬೇಕು, 1 ಕೋಟಿ ಪಿರಮಿಡ್ಸ್ ಬರಬೇಕು ಕರ್ನಾಟಕದಲ್ಲಿ. ನನ್ನ ಗೋಲಲ್ಲಿ ಇದೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ, ಕರ್ನಾಟಕದಲ್ಲಿ 1 ಕೋಟಿ ಪಿರಮಿಡ್ಸ್ ಬರಬೇಕು. ಯಾಕೆ ಬರಲ್ಲ? ಬರುತ್ತೆ. ನಾವು ಪ್ರತಿಯೊಬ್ಬರು ದೇವರು, ನಮ್ಮ ಪ್ರತಿಯೊಬ್ಬರಲ್ಲಿ ವಾಕಿನ್ಸ್ ಇದೆ, ನಮ್ಮ ವಾಕು ಸತ್ಯವಾಕು, ಅದು ಮ್ಯಾನಿಫೆಸ್ಟ್ ಆಗಲೇಬೇಕು. ಈ ಒಂದು ಸಂಕಲ್ಪ ಮಾತ್ರ ನಾವು ಇಟ್ಕೊಂಡಿದ್ರೆ ಸಾಕು. ಈ ಭೂಮಿ ಚೇಂಜ್ ಆಗಬೇಕು, ಅವಾಗ ನಾವೆಲ್ಲ ಇಲ್ಲಿ ಇರ್ತೀವಿ. ಭೂಮಿ ಇಲ್ಲ ಅಲ್ಲ ಯಾರು ಇರೋಕ್ಕಾಗಲ್ಲ. ಪ್ರತಿ ಕ್ಷಣ ಭೂಮಿ ತಾಯಿಯಿಂದ ನಾವು ಏನೋ ಏನೇನೇನೇನೋ ತಗೊಳ್ತಾನೇ ಇರ್ತೀವಿ. ಮತ್ತೆ ವಾಪಸ್ ಕೊಡೋದಂದ್ರೆ ಒಂದು ಪಿರಮಿಡ್ ಕಟ್ಟರೆ ಸಾಕು. ನಾವು ಧ್ಯಾನ ಮಾಡಿದ್ರೂ ಈ ಶಕ್ತಿ ಭೂಮಿಗೆ ಹೋಗುತ್ತದೆ. ಒಂದು ಪಿರಮಿಡ್ ಕಟ್ಟರೆ ಭೂಮಿಗೆ ಎಷ್ಟು ಒಳ್ಳೇದಾಗುತ್ತೆ. 1 ರೂಪಾಯಿನೂ ಆಶಿಸ್ತಾ ಬೇಡ ಅಂತ ಇಂಜಿನಿಯರ್ಸ್ ಇದ್ದಾರೆ, ಗೈಡ್ ಮಾಡೋರು ಇದ್ದಾರೆ. ನಾರ್ಮಲ್ ಪಿರಮಿಡ್ ಕಟ್ಟಬೇಕು, ಮೆರ್ಕಬಾ ಗಿರ್ಕಬಾ ಎಲ್ಲ ಬೇಡ. ಯಾರೇ ಒಬ್ರು ಪಿರಮಿಡ್ ಕಟ್ಟಬೇಕಂತ ನಾನು ಕನ್ಸಲ್ಟ್ ಮಾಡಿ, ನಾನು ಗೈಡ್ ಮಾಡ್ತೀನಿ. ನೆಕ್ಸ್ಟ್ ವೀಕು ನಾನು ಇನ್ನೂ 100 ಮಾಸ್ಟರ್ಸು ನಾವೆಲ್ಲ ಈಜಿಪ್ಟ್ ಗೀಜಾ ಪಿರಮಿಡ್ಗೆ ಹೋಗ್ತಾ ಇದ್ದೀವಿ. ಒಂದು ವಾರ ಅಲ್ಲಿ ಹೋಗಿ ಧ್ಯಾನ ಮಾಡಿ ಬರ್ತೀವಿ. ಇದು ಈ ವರ್ಷದಿಂದ ಶುರುವಾಗ್ತಾ ಇದೆ. ಆ ಪಿರಮಿಡ್ ಏನು, ಆ ವಿಶೇಷತೆ ಏನು, ಅಲ್ಲಿ ಏನೇನಾಗುತ್ತೆ, ಆ ಅನುಭವಗಳೆಲ್ಲ ಬಂದ್ಮೇಲೆ ನಾನು ಹೇಳ್ತೀನಿ. ಆಂಧ್ರ ಪ್ರದೇಶ ಅಲ್ಲಿ pyramid spiritual societies movement start ಆಗಿದೆ. ಆದರೆ first world's biggest meditational pyramid ನಮ್ಮ ಬೆಂಗಳೂರಿಗೆ ಬಂದಿದೆ. ಅದು ನಮ್ಮ ಎನರ್ಜಿ, ಇಲ್ಲಿರೋ ಎನರ್ಜಿ. ಚಳ್ಳಕೆರೆಯಲ್ಲೂ ಪಾರ್ಕಲ್ಲಿ ಒಂದು ಗವರ್ನಮೆಂಟೇ ಕಟ್ಟಿದ್ದರು ಪಿರಮಿಡ್. ಆ ಥರ ಎಷ್ಟೋ ಪಿರಮಿಡ್ಸ್ ಇದೆ. ಇದೆಲ್ಲ ಡಾಕ್ಯುಮೆಂಟ್ ಮಾಡಬೇಕು, ಅದನ್ನು ಪ್ಲಾನ್ ಮಾಡ್ತೀನಿ. ಕರ್ನಾಟಕ ಜಿಲ್ಲೆಯಲ್ಲಿ, ಕರ್ನಾಟಕ ರಾಷ್ಟ್ರದಲ್ಲಿ ಎಷ್ಟು ಪಿರಮಿಡ್ಸ್ ಇದೆಯೋ ಪ್ರತಿಯೊಂದು ನಾವು ಡಾಕ್ಯುಮೆಂಟ್ ಮಾಡಬೇಕು. ಆವಾಗ ಪ್ರತಿಯೊಬ್ಬರು ಪಿರಮಿಡ್ ಯಾತ್ರೆ ಮಾಡ್ತಾರೆ. ಒಂದೊಂದು ಪಿರಮಿಡಲ್ಲೇನೋ ಒಂದೊಂದು ಸ್ಪೆಷಾಲಿಟಿ ಇರುತ್ತದೆ, ಒಂದೊಂದು ಶಕ್ತಿ ಇರುತ್ತೆ. ಇವಾಗ ಶಿವಶಕ್ತಿ ಪಿರಮಿಡಲ್ಲಿ ಶಿವನ ಎಷ್ಟೋ 1,000 ಜನ ಹೇಳಿದ್ರು ಶಿವನ ದರ್ಶನ ಮಾಡಿದ್ದೀನಿ. ಶಿವನ ನೋಡಬೇಕು ಅಂತ ಹಿಮಾಲಯಸ್ ಹೋಗ್ತೀವಿ, ಎಷ್ಟೋ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲೇ ಇದೆ. ಬಂದು ಕುತ್ಕೊಂಡು ಧ್ಯಾನದಲ್ಲಿ ನೋಡಿ ಅವಾಗ ಅನುಭವ ಪಡಿಬೇಕು. ಪಿರಮಿಡ್ಸ್ ಬೇಕು, ಎಲ್ಲ ಕಡೆನೂ ಬೇಕು. Thank you very much my dear masters.